ವಿಐಪಿ ಶಾಲೆಗೆ ಸತತ ಐದನೇ ಬಾರಿ ಶೇಕಡಾ ನೂರರಷ್ಟು ಫಲಿತಾಂಶ. ವಿಷನ್ ಇಂಡಿಯಾ ಪಬ್ಲಿಕ್ ಶಾಲೆಯಲ್ಲಿ ಎಸ್ಎಸ್ಎಲ್ಸಿ ಫಲಿತಾಂಶ ಶೇಕಡಾ ನೂರಕ್ಕೆ ನೂರರಷ್ಟು ಬಂದ ಹಿನ್ನೆಲೆಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದರು. ಇತ್ತೀಚೆಗೆ ಪ್ರಕಟಗೊಂಡ ಸಿಬಿಎಸ್ಇ ಹತ್ತನೆಯ ತರಗತಿ ವಾರ್ಷಿಕ ಪರೀಕ್ಷೆಯಲ್ಲಿ ವಿಐಪಿ ಶಾಲೆಗೆ ಸತತ ಐದನೇ ಬಾರಿಯೂ ಶೇಕಡಾ ನೂರರಷ್ಟು ಫಲಿತಾಂಶ ಬಂದಿದೆ ಎಂದು ವಿಐಪಿ ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಡಾಕ್ಟರ್ ವೇಣುಗೋಪಾಲ್ ಕೆಎನ್ ತಿಳಿಸಿದರು. ನಂತರ ಮಾತನಾಡಿದ ಅವರು, ಈ ವೇಳೆ ವಿಐಪಿ ಸಿಬಿಎಸ್ಇ ಶಾಲೆಯ ಅಧ್ಯಕ್ಷ ಡಾಕ್ಟರ್ ವೇಣುಗೋಪಾಲ್ ಕೆಎನ್, ಪ್ರಾಂಶುಪಾಲರು ಆಸ್ಮಾ ತಬುಸಂ, ಉಪಪ್ರಾಂಶುಪಾಲರು ದೀಪಾ, ಸಂಯೋಜಕಿ ಸೋಕ್ರಾ ಜಬೀನ್ ಇನ್ನಿತರರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. Venkat, N K S T V four news, Kolar.
Vision India public ಶಾಲೆ ಆರಂಭ ಆಗಿ ಹನ್ನೊಂದು ವರ್ಷ ಪೂರ್ಣ ಆಗಿದೆ ಮತ್ತು ಈಗಾಗಲೇ ಐದು batches C B S C ಹತ್ತನೇ ತರಗತಿಯಲ್ಲಿ ಉತ್ತೀರ್ಣರಾಗಿ ಹೆಚ್ಚಿನ ಒಂದು ಶಿಕ್ಷಣನ ಇಡೀ ರಾಜ್ಯಾದ್ಯಂತ ಪಡೀತಾ ಇದ್ದಾರೆ. ಕಳೆದ ನಾಲ್ಕು ಸಾಲಿನಲ್ಲೂ ಸಹಿತ ನಮ್ಮ ವಿಷನ್ ಇಂಡಿಯಾ ಪಬ್ಲಿಕ್ ಶಾಲೆ ಸಿ ಬಿ ಎಸ್ ಸಿ ಫಲಿತಾಂಶದಲ್ಲಿ ನೂರಕ್ಕೆ ನೂರು ಪರ್ಸೆಂಟೇಜ್ ಪಡೆದಿತ್ತು. ಅದೇ ಥರ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದನೇ ಸಾಲಿನಲ್ಲೂ ಸಹಿತ ನೂರಕ್ಕೆ ನೂರು ಪರ್ಸೆಂಟ್ ಎಲ್ಲ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಸತತ ಐದನೇ ಬಾರಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ಸ್ನ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶಾಲೆಗೆ ತಂದುಕೊಟ್ಟಿದ್ದಾರೆ. ಸತತವಾಗಿ ಐದು ವರ್ಷ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರಲು ಕಾರಣಕರ್ತರಾಗಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಮತ್ತು ಈ ಒಂದು ಶಾಲೆಯ ಪ್ರಾಂಶುಪಾಲರು ಮತ್ತು ಶಿಕ್ಷಕರಿಗೂ, ಶಿಕ್ಷಕೇತರ ಸಿಬ್ಬಂದಿಗಳಿಗೂ, ಎಲ್ರಿಗೂ, ವಿಶೇಷವಾಗಿ ಪೋಷಕರಿಗೂ ನಾನು ಕೃತಜ್ಞತೆಗಳು ಮತ್ತು ಅಭಿನಂದನೆ. ನಿನ್ನೆ ನಮ್ಮ C B S E Central Board of Secondary ಎಜುಕೇಷನ್ನ ಹತ್ತನೇ ತರಗತಿಯ ಫಲಿತಾಂಶ ಇಡೀ ರಾಷ್ಟ್ರಾದ್ಯಂತ ಪ್ರಕಟಣೆಯಾಗಿದೆ. ನಮ್ಮ ಶ್ರೀನಿವಾಸಪುರ ತಾಲೂಕಿನ ವಿಷನ್ ಇಂಡಿಯಾ ಪಬ್ಲಿಕ್ ಶಾಲೆಯ ಸಿ ಬಿ ಎಸ್ ಇ ಫಲಿತಾಂಶ ತಿಳಿಸಿಕೊಳ್ಳಲು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಾಗಿರ್ತಕ್ಕಂಥ ಪತ್ರಿಕಾ ಮಾಧ್ಯಮ ಮಿತ್ರರು, ದೃಶ್ಯ ಮಾಧ್ಯಮ ಮಿತ್ರರಿಗೂ ಸ್ವಾಗತ ಬಯಸ್ತಾ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಶಾಲೆಯ ಪ್ರಾಂಶುಪಾಲರಾದ ಶ್ರೀಮತಿ ಅಸ್ಮಾ ತಬ್ಸುಮ್ರವರು ಮತ್ತು ನಮ್ಮ ಸಂಸ್ಥೆಯ ಸಿ ಒ ಒ ಆಗಿರ್ತಕ್ಕಂಥ ಶ್ರೀ ಗಗನ್ರವರು ಮತ್ತು ನಮ್ಮ ಒಂದು ಶಾಲೆಯ ಉಪ ಪ್ರಾಂಶುಪಾಲರಾಗಿರ್ತಕ್ಕಂಥ ಶ್ರೀಮತಿ ದೀಪಾರವರು ಮತ್ತು ಕೋಆರ್ಡಿನೇಟರ್ ಆಗಿರ್ತಕ್ಕಂಥ ಶ್ರೀಮತಿ ಶೋಭ್ರಾರವರು ಮತ್ತು ಶಿಕ್ಷಕರಾಗಿರ್ತಕ್ಕಂಥ ರಮೇಶ್ ರವರು ಹಾಜರಿದ್ದಾರೆ. ಮತ್ತು ಅತಿ ಹೆಚ್ಚು ಅಂಕಗಳು ಗಳಿಸಿರ್ತಕ್ಕಂಥ ಮಕ್ಕಳ ಪೋಷಕರು ಸಹಿತ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಾಗಿದ್ದರು. ಐವತ್ತೆಂಟಕ್ಕೆ ಐವತ್ತೆಂಟು ಜನ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಈ ಐವತ್ತೆಂಟು ಜನದಲ್ಲಿ ಹನ್ನೆರಡು ವಿದ್ಯಾರ್ಥಿಗಳು ಹೈ ಡಿಸ್ಟಿಂಕ್ಷನ್ ಪಡೆದು ಉತ್ತೀರ್ಣರಾಗಿದ್ದಾರೆ. ಹದಿನಾರು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಪಡೆದು, ಹತ್ತೊಂಬತ್ತು ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿ ಫಸ್ಟ್ ಕ್ಲಾಸಲ್ಲಿ, ಉಳಿದಿರ್ತಕ್ಕಂಥ ಹನ್ನೊಂದು ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿ ನೂರಕ್ಕೆ ನೂರು ಪರ್ಸೆಂಟು ರಿಸಲ್ಟ್ ಬಂದಿದೆ. ವಿಶೇಷವಾಗಿ ಹೇಳಬೇಕು ಅಂದರೆ, ಇಬ್ಬರು ವಿದ್ಯಾರ್ಥಿಗಳು ನೂರಕ್ಕೆ ನೂರು ಪರ್ಸೆಂಟ್ ಮಾರ್ಕ್ಸ್ ಪಡೆದಿದ್ದಾರೆ. ಮತ್ತು ಧರ್ನೇಶ್ ಕೆ ಎಸ್ ಎಂಬ ವಿದ್ಯಾರ್ಥಿ ಐನೂರಕ್ಕೆ ನಾನ್ನೂರ ಎಂಬತ್ತು ಮಾರ್ಕ್ಸ್ ಪಡೆದು ಇಡೀ ಜಿಲ್ಲೆಯಲ್ಲೇ ಪ್ರಥಮ ಸ್ಥಾನದಲ್ಲಿದ್ದಾರೆ. ಕಳೆದ ವರ್ಷ ಸಹಿತ ನಮ್ಮ ಶಾಲೆಯ ವಿದ್ಯಾರ್ಥಿ ಇಡೀ ಜಿಲ್ಲೆಗೆ ಪ್ರಥಮ ಸ್ಥಾನದಲ್ಲಿದ್ದರು. ಈ ಒಂದು ಸಾಲಿನಲ್ಲೂ ಸಹಿತ ಧರ್ನೇಶ್ ಕೆ ಎಸ್ ಎಂಬ ವಿದ್ಯಾರ್ಥಿ ನಾನ್ನೂರ ಎಂಬತ್ತು ಮಾರ್ಕ್ಸ್ ಐನೂರಕ್ಕೆ ಪಡೆದು ನೈಂಟಿ ಸಿಕ್ಸ್ ಪರ್ಸೆಂಟ್ ಸ್ಕೋರ್ ಮಾಡೋ ಮುಖಾಂತರ ಇಡೀ ಜಿಲ್ಲೆಗೆ ಪ್ರಥಮ ಸ್ಥಾನದಲ್ಲಿದ್ದಾರೆ. ಕವನ ಎನ್ ಎಂಬ ವಿದ್ಯಾರ್ಥಿ ಐನೂರಕ್ಕೆ ನಾನ್ನೂರ ಎಪ್ಪತ್ತೆಂಟು ಮಾರ್ಕ್ಸ್ ಪಡೆದು ninety five point six percent ಮುಖಾಂತರ ಇಡೀ ಡಿಸ್ಟ್ರಿಕ್ಟ್ಗೆ ಎರಡನೇ ಸ್ಥಾನದಲ್ಲಿದ್ದಾರೆ. ನಂದಿತಾ ಎಂ ಎಂಬ ವಿದ್ಯಾರ್ಥಿನಿ ನಾನ್ನೂರ ಎಪ್ಪತ್ತೇಳು ಮಾರ್ಕ್ಸ್ ಐನೂರಕ್ಕೆ ಪಡೆದು ninety five point four percent ಮುಖಾಂತರ ಜಿಲ್ಲೆಗೆ ಮೂರನೇ ಸ್ಥಾನದಲ್ಲಿದ್ದಾರೆ. ಪೂಜಿತಾ ರೆಡ್ಡಿ ಎಂಬ ವಿದ್ಯಾರ್ಥಿನಿ ಐನೂರಕ್ಕೆ ನಾನ್ನೂರ ಎಪ್ಪತ್ತೆರಡು ಮಾರ್ಕ್ಸ್ ಪಡೆದು ನಾಲ್ಕನೇ ಸ್ಥಾನ. ಮಧುಕರ್ ನಾರಾಯಣ್ ಐನೂರಕ್ಕೆ ನಾನ್ನೂರ ಅರವತ್ತೊಂಬತ್ತು ಮಾರ್ಕ್ಸ್ ಪಡೆದು ಐದನೇ ಸ್ಥಾನ ಮತ್ತು ಮೇಘಶ್ರೀ ನಾನ್ನೂರ ಅರವತ್ತೈದು ಮಾರ್ಕ್ಸ್ ಪಡೆದು ಆರನೇ ಸ್ಥಾನದಲ್ಲಿ ಇದ್ದಾರೆ. ಕವನ ಮತ್ತು ನಂದಿತಾ ಎಂಬ ವಿದ್ಯಾರ್ಥಿನಿಯರು ನೂರಕ್ಕೆ ನೂರು ಮಾರ್ಕ್ಸ್ ಪಡೆದು ಉತ್ತಮ ಸಾಧನೆ ಮಾಡಿದ್ದಾರೆ. ಅದೇ ಥರ ಸೋಷಿಯಲ್ ಸ್ಟಡೀಸಲ್ಲಿ ಮಧುಕರ್ ನಾರಾಯಣ ಎಂಬ ವಿದ್ಯಾರ್ಥಿ ನೂರಕ್ಕೆ ತೊಂಬತ್ತೊಂಬತ್ತು ಮಾರ್ಕ್ಸ್ ಪಡೆಯುವ ಮುಖಾಂತರ ಉತ್ತಮ ಸಾಧನೆ ಮಾಡಿದ್ದಾರೆ. ಇಂಗ್ಲೀಷ್ನಲ್ಲಿ ನೂರಕ್ಕೆ ತೊಂಬತ್ತೇಳು ಮಾರ್ಕ್ಸ್ ಮಧುಕರ್ ನಾರಾಯಣ, ಧರ್ನೇಶ್, ಪೂಜಿತಾ, ಕವನ.
ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಡೆದಿದ್ದಾರೆ. ಮ್ಯಾಥಮೆಟಿಕ್ಸಲ್ಲಿ ಕವನ ಎಂಬ ವಿದ್ಯಾರ್ಥಿನಿ ನೂರಕ್ಕೆ ತೊಂಬತ್ ನಾಲ್ಕು ಮಾರ್ಕ್ಸ್ ಪಡೆದು ಈ ಒಂದು ಸಬ್ಜೆಕ್ಟಲ್ಲಿ ಉತ್ತಮವಾದ ಒಂದು ಅಂಕ ಸ್ಕೋರ್ ಮಾಡಿದ್ದಾರೆ. ಕನ್ನಡನಲ್ಲಿ ನೂರಕ್ಕೆ ತೊಂಬತ್ತೇಳು ಮಾರ್ಕ್ಸ್ ಧರ್ಣೇಶ್, ಕವನ, ನಂದಿತಾ ಎಂಬ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಡೆದು ಉತ್ತಮ ಒಂದು ಸಾಧನೆ ಮಾಡಿದ್ದಾರೆ. ಈ ಸಾಧನೆ ಮಾಡಲು ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಮತ್ತು ವಿಶೇಷವಾಗಿ ನಮ್ಮ ಸಂಸ್ಥೆಯ ಪ್ರಾಂಶುಪಾಲರಾಗಿರ್ತಕ್ಕಂಥ ಶ್ರೀಮತಿ ಅಸ್ಮಾ ತಬ್ಸುಮ್ ಅವರು ಮತ್ತು ನಮ್ಮ ಸಂಸ್ಥೆಯ ಶಿಕ್ಷಕ ಸಿಬ್ಬಂದಿ ವರ್ಗದವ್ರಿಗೂ, ಶಿಕ್ಷಕೇತರ ಸಿಬ್ಬಂದಿ ವರ್ಗದವ್ರಿಗೂ ವಿಶೇಷವಾಗಿ ಈ ಒಂದು ಸಾಧನೆ ಮಾಡಲು ಕಾರಣಕರ್ತರಾಗಿ ನಿರಂತರವಾಗಿ ನಮ್ಮ ಸಂಸ್ಥೆಗೆ ಪ್ರೋತ್ಸಾಹ ಕೊಡ್ತಾ ಇರ್ತಕ್ಕಂಥ ಪೋಷಕರಿಗೂ ಸಹಿತ ನಾನು ವಿಶೇಷವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಅಂದರೆ ತುಂಬ ಸಂತೋಷ. ಈ ಥರ ರಿಮೋಟ್ ಪ್ಲೇಸಲ್ಲಿ ಇಂಥ C B S syllabus Venugopal sir ಅವರು ಸ್ಕೂಲ್ ಓಪನ್ ಮಾಡಿ ನಿಜವಾಗ್ಲೂ ಈ ಥರ ಎಫೆಕ್ಟ್ ಮಾಡಿ ನಮ್ಮ ನಿಮ್ಗೆ ಹೇಳಬೇಕು, ಪ್ರಿನ್ಸಿಪಾಲ್ ಮೇಡಮ್ ಅಡ್ಮಿನಿಸ್ಟ್ರೇಷನ್ ತುಂಬ ಸ್ಟ್ರಿಕ್ಟ್, ಯಾರ ಮಾತು ಕೇಳಲ್ಲ. ರಾತ್ರಿ ಎಂಟು ಗಂಟೆವರೆಗೂ ಕ್ಲಾಸ್ ಕೊಡ್ತಾರೆ. ತುಂಬ ನಮ್ಮ ಹುಡುಗಿ ಒಂದನೇ ಕ್ಲಾಸಿಂದ ಇಲ್ಲಿ ಓದಿದ್ದಾರೆ. ನಿಜವಾಗ್ಲೂ ನಮ್ಗೆ ನಿಜವಾಗ್ಲೂ ನಮ್ಗೆ ನಾವು ಪ್ರೌಡ್ ಆಫ್ ಈ ಸ್ಕೂಲ್ಗೆ ಸೇರಿಸಿದ್ದು. ನಮ್ಗೆ ಯಾವಾಗಲೂ ಅಷ್ಟೇ ಈ ಸ್ಕೂಲ್ಗೆ ನಾವು ಓದಿರೋದು ನಮಗೆ ನಿಜವಾಗ್ಲೂ ಗರ್ವ ಪಡ್ಕೊಂತೀವಿ. ಯಾಕಂದರೆ ನಮ್ಮಂಥ ಸಾಮಾನ್ಯ ಜನರು ಈ ಥರ ಸಿ ಬಿ ಎಸ್ ಸಿ ಸಿಲೆಬಸ್ಸಲ್ಲಿ ಫೈಟ್ ಮಾಡೋಕ್ಕೆ ತುಂಬ ಕಷ್ಟ, ನಿಜವಾಗ್ಲೂ ತುಂಬ ಕಷ್ಟ. ಅದರಲ್ಲಿ ನಮ್ಮ ಎಲ್ಲ ನರಸಿಂಹಮೂರ್ತಿ ಸಾರು, ಮೇಡಮ್ ಇವರೆಲ್ಲ ಸೈನ್ಸಲ್ಲಿ ಔಟ್ ಆಫ್ ಔಟ್ ತೆಗೆದಿದ್ದಾರೆ. ನಮ್ಮ ಹುಡುಗಿ ಸೈನ್ಸಲ್ಲಿ ಔಟ್ ಆಫ್ ಔಟ್ ತೆಗೆದಿದ್ದಾರೆ, ನೂರಕ್ಕೆ ನೂರು ಪರ್ಸೆಂಟ್ ತೆಗೆದಿದ್ದಾರೆ. ಸೈನ್ಸ್ ಮೇಡಮ್ ಅಂತ ಶೋಭಾ madam, Deepa madam, plus principal madam soap Chopra madam, ಇವರೆಲ್ಲ ನಿಜವಾಗ್ಲೂ ಕನ್ನಡ ಮಾಸ್ಟ್ರು ಬೆಳಗ್ಗೆ ಫೋನ್ ಮಾಡಿ ಸರ್ ರಿಸಲ್ಟ್ ಎಷ್ಟು ಕನ್ನಡ ಎಷ್ಟು ಇಂಥ ಇಂಥ ಸ್ಟಾಫ್ ನಿಜವಾಗ್ಲೂ ಸಹ ನಾವು ಗೌರವ. ಇಂಥ ವೇಣುಗೋಪಾಲ್ ಸರ್ ಅವರು ಸಹ ಇಂಥ ಸ್ಕೂಲ್ ಕಟ್ಟಿ ನಮ್ಮಂಥ ಬಡ ಮಕ್ಕಳಿಗೆಲ್ಲ ಅನುಕೂಲ ಮಾಡ್ತಾ ಇದ್ದಾರೆ. ನಾವು ತುಂಬ ಸಂತೋಷ. ಯಾವಾಗಲೂ ಇಂಥ ಸ್ಕೂಲ್ ಸಿಗಬೇಕು, ಎಲ್ಲ ಮಕ್ಕಳು ಸಹ ಸಹಕರಿಸಬೇಕು ಅಂತೇಳಿ ನಾವು ಮನಸ್ಫೂರ್ತಿ.
ನಮ್ಗೆ ಒಪ್ಸಿ ಅಂತ ಹೇಳ್ತಾ ಇದ್ರು ಮೇಡಮ್. ಮತ್ತೆ ಸೋಗ್ರಾ ಮೇಡಮ್ ಇರ್ಬೋದು, ಮತ್ತೆ ಎಲ್ಲರೂ ಕೂಡ ಕನ್ನಡ ಸರ್ ಆಗಿರ್ಬೋದು, ಎಲ್ಲರೂ ಕೂಡ. ಸೋಗ್ರಾ ಮೇಡಮ್ ಪಾಪ ಅವ್ರು ಫಿಸಿಕ್ಸ್ ತಗೊಂಡಾಗ ಅವ್ರಿಗೆ ಒಂಥರ ನೆಗೆಟಿವ್ ಇದು ಬಂತು. ಅದು ನನಗೆ ಖುಷಿ ಆಗ್ತಿದೆ ಇವತ್ತು ಹೇಳೋದಕ್ಕೆ. ಮೇಡಮ್ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟು ಅದು ರೂಮಾ ರೂಪಾ ಮೇಡಮ್ ಆಗಿರ್ಬೋದು, ಮತ್ತೆ ನರಸಿಂಹ ಸರ್ ಆಗಿರ್ಬೋದು, ಹೇಳಲೇಬೇಕು. ದೀಪಾ ಮೇಡಮ್ ಆಗಿರ್ಬೋದು. ದೀಪಾ ಮೇಡಮ್ ಇನ್ನೂ ವೆಲ್ ಇನ್ನೂ ವೆಲ್ ಅವರಿಗೆ ಧರಣೀಶ್ಗೆ ಮೂರನೇ ಕ್ಲಾಸಿಂದ, ಅಟ್ಲೀಸ್ಟ್ ಒಂದನೇ ಕ್ಲಾಸಿಂದ ಅನ್ಸುತ್ತೆ ಮೇಡಮ್ ಅವರು ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ನನಗೆ ಭಾಳ ಖುಷಿ ಆಯಿತು. ಆ ವೇಣುಗೋಪಾಲ್ ಸರ್ ಅದೇ ಥರ ಲಾಸ್ಟ್ ಇಯರ್ ಕೂಡ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಫಸ್ಟ್ ಈ ಪ್ಲೇಸನ್ನು ಉಳ್ಕೊಂಡಿದ್ದಾರೆ. ಮತ್ಯಾರಿಗೂ ಬಿಟ್ಕೊಡ್ದಿರಾ ಈ ಬಾರಿ ಕೂಡ ಫಸ್ಟ್ ಪ್ಲೇಸನ್ನು ವಿ ಐ ಪಿ ಸ್ಕೂಲ್ ತೊಗೊಂಡದಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತಿದೆ. Once again thank you so much ma'am and staff ma'am, Narasimha sir ಮತ್ತು ಎಲ್ಲರಿಗೂ ಕೂಡ.
Management, full management.
ಇದು ಹಾಸ್ಟೆಲಲ್ಲಿ ಮಗನ ಹಾಕಿದ್ದಾಗ
ಒಂದು ಎರಡು ಮಾತು ಹೇಳಿ ಸರ್ ತಾವು.
ಆ, ಎಲ್ಲ ಟೀಚರ್ಸ್ನ ಹೊಸಬರು ತಗೊಂಡಿದ್ದಾರೆ, ಏನು ಫಲಿತಾಂಶ ಬರ್ತೋ ಅಂತ ಭಯ ಇತ್ತು. ಆದರೆ ತುಂಬ ಚೆನ್ನಾಗಿರೋ ಫಲಿತಾಂಶವನ್ನು ನಮ್ಮ ಪ್ರಿನ್ಸಿಪಲ್ ಮ್ಯಾಮು ತುಂಬ ಬಹಳ ಚೆನ್ನಾಗಿ ಅವ್ರ ಸ್ಟಾಫ್ ಎಲ್ಲನೂ ಸೈನ್ಸಲ್ಲಿ ಔಟ್ ಆಫ್ ಔಟ್ ಅಂದಾಗ ನಮಗೆ ತುಂಬಾ ಖುಷಿ ಆಯಿತು. ನಾವು ನಂಬಿ ಮಕ್ಕಳನ್ನ ಇಲ್ಲಿ ನಾನು ಒಂದನೇ ಕ್ಲಾಸಿಂದ ಮಕ್ಕಳನ್ನ ಹಾಕಿದ್ದೀನಿ ಅವ್ರ ಮಡ್ಲಿಗೆ. ಅವ್ರು ಏನನ್ನ ಮಾಡ್ಕೊಳ್ಳಿ ಮೇಡಮ್, ಪಾಪ ಅವ್ರು ಭಾಳ ಶ್ರಮ ತಗೊಂಡಿದ್ದಾರೆ. ಪ್ರಿನ್ಸಿಪಲ್ ಮ್ಯಾಮ್ ಆಗಿರ್ಬೋದು ಮತ್ತು ಸ್ಟಾಫ್ ಆಗಿರ್ಬೋದು, ಏಯ್ತಿಂದ ಕೂಡ ಅಷ್ಟೇ ಆ ಪೇರೆಂಟ್ಸ್ ಅದೇ ಥರ ನಾವು ಕೋಪ್ರೇಟ್ ಮಾಡಿದ್ವಿ. ಮಕ್ಕಳು ಕೂಡ ಅಷ್ಟೇ ಅವ್ರು ಹೇಳಿದ ದಾರಿಯಲ್ಲೇ ಹೋಗಿನಿ. ಆ ಪಾಪ ಏಯ್ತಿಂದಾನೇ ಅವ್ರ ಕ್ಲಾಸಸ್ ಅವ್ರದ್ದೇನೋ ಪ್ರೋಗ್ರಾಮ್ಸ್ ಇರ್ತವೆ, ಬಟ್ ನಾವು ಒಂದೊಂದ್ಸತಿ ರಿಜೆಕ್ಟ್ ಮಾಡ್ತೀವಿ, ಇದಾಗಲ್ಲ, ಬೇಗ ಕಲ್ಸೋಕ್ಕಾಗಲ್ಲ, ಹಾಗೆ ಹೀಗೆ ಅಂತ. ಆದರೂ ಕೂಡ ನಮ್ಮನ್ನೆಲ್ಲ ಒಂಥರ ಎದುರಾಕೊಂಡು ಮೇಡಮ್ ಅವರು ಭಾಳ ಬೇಗ ನೈಟ್ ಕ್ಲಾಸಸ್ ಎಲ್ಲ ಶುರು ಮಾಡಿ, ಇಲ್ಲ ಈ ಬ್ಯಾಚ್ ತುಂಬ ಚೆನ್ನಾಗಿದೆ ನಮಗೆ ನೋಡಿದಾಗ ಖುಷಿ ಆಯ್ತಿದೆ. ಟಾಪರ್ಸಲ್ಲಿ ಸುಮಾರು ಒಂದು ಆರು ಮೆಂಬರ್ಸ್ ಇದ್ದಾರೆ.